Hello friends, welcome to Suma home kitchen. ಇವತ್ತು ನಾವು ಎರಡೇ ಎರಡು ವಸ್ತುಗಳನ್ನು ತೆಗೆದುಕೊಂಡು ತುಂಬ ಈಸಿಯಾಗಿ ಸ್ವೀಟನ್ನು ತಯಾರಿಸೋಣ ಬನ್ನಿ. ಇದಕ್ಕೆ ಬೇಕಾಗೋ ಸಾಮಗ್ರಿಗಳು ಒಂದು ಬಟ್ಲು ಕೊಬ್ಬರಿ, ಒಂದು ಬಟ್ಲು ಸಕ್ಕರೆ. ಬನ್ನಿ, ಒಂದು ತಟ್ಟೆಗೆ ಸ್ವಲ್ಪ ತುಪ್ಪನ ಹಾಕಿ ಸವರ್ಕೊಳ್ಳೋಣ. ನಂತರ ಒಂದು ಬಾಣಲೆಗೆ ತೊಗೊಂಡಿರೋ ಸಕ್ಕರೆಯನ್ನು ಹಾಕಿ ಅದಕ್ಕೆ ಬೇಕಾಗೋಷ್ಟು ನೀರನ್ನು ಹಾಕಿ ಸಕ್ಕರೆನ ಕರಗಿಸಿ ಪಾಕ ತಯಾರಿಸ್ಕೊಳ್ಳೋಕ್ಕೆ ಇಟ್ಕೊಳ್ಳೋಣ. ನೋಡಿ, ಪಾಕ ಬರ್ತಾ ಇದೆ, ಬಬಲ್ಸ್ ಎಲ್ಲ ಬರ್ತಾ ಇದ್ದಾವೆ. ಪಾಕ ಬಂತು. ಇವಾಗ ಒಂದು ಬೌಲ್ ಕೊಬ್ಬರಿ ತೊಗೊಂಡಿದ್ವಲ್ಲ, ಅದನ್ನು ಹಾಕ್ಕೊಳ್ಳೋಣ. ಹಾಕಿ ಸಣ್ಣ ಉರಿಲೇ ನಿಧಾನವಾಗಿ ತಿರುಗಿಸ್ತಾ ಇರೋಣ. ನೋಡಿ, ತಿರುಗಿಸ್ತಾ ತಿರುಗಿಸ್ತಾ ಗಟ್ಟಿ ಆಗ್ತಾ ಬರ್ತಾ ಇದೆ. ಕೊಬ್ಬರಿ ನೀರೆಲ್ಲ ಆವಿಯಾಗಿ ಸ್ವೀಟು ತಯಾರಾಗ್ತಾ ಇದೆ. ನೋಡಿ, ಸ್ವಲ್ಪ ಏಲಕ್ಕಿ ಪುಡಿಯನ್ನು ಹಾಕ್ಕೊಳ್ಳೋಣ. ನಂತರ ಆ ತಟ್ಟೆಗೆ ತೆಗೆದಿಟ್ಕೊಳ್ಳೋಣ. ನೋಡಿ, ಒಂದು ಬೌಲಿಗೆ ತುಪ್ಪ ಸವರಿ ಅದರಿಂದ ಅದನ್ನು ಸಮ ಮಾಡ್ಕೊಳ್ಳೋಣ. ಈಗ ಒಂದು ಚಾಕುವಿನ ಸಹಾಯದಿಂದ ನಿಮಗೆ ಯಾವ ಆಕಾರ ಬೇಕೋ ಆ ಆಕಾರದಲ್ಲಿ ಕಟ್ ಮಾಡಿ. ಎಷ್ಟು ಈಸಿಯಾಗಿ ದಿಢೀರನೆ ಮಾಡ್ಬೋದಲ್ಲ ಫ್ರೆಂಡ್ಸ್. ಮನೆಗೆ ಯಾರಾದರೂ ಗೆಸ್ಟ್ ಬಂದರೆ ಬೇಗ ಬೇಗನೆ ಮಾಡಿಕೊಡ್ಬೋದು. ಹಾಗೆ ಮಕ್ಕಳು ಇದನ್ನು ತುಂಬ ಇಷ್ಟಪಡ್ತಾರೆ. ಹೆಲ್ದಿನೂ ಕೂಡ ಹೌದು. ನೋಡಿ ಫ್ರೆಂಡ್ಸ್, ಒಂದು ತಟ್ಟೆಗೆ ಇದನ್ನು ತಗೊಳ್ಳೋಣ. ನೀವು ಇದನ್ನ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬ ಈಸಿಯಾಗಿದೆ, ತುಂಬ ಬೇಗನೆ ಆಗುತ್ತೆ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ಮುರಿಯುತ್ತೆ. ಖಂಡಿತ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ತಿಳ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲ ತುಂಬ thanks friends. Bye.